ನೋಡ್ರಿ ಈಗ ಜಳಕ ಆಗೈತಿ. ಮತ್ತು ದೇವ್ರಿಗೆ ಸ್ವಲ್ಪ ನಮಸ್ಕಾರ ಮಾಡ್ಕೊಂಬನ್ನಿ. ಈಗೇನಪ್ಪ ಅಂತಂದ್ರೆ ಇದು ನೋಡೋಣ್ರಿ, ಒಂದು ಮೂರು ಸೀಟಿ ಆಗ್ಯಾವು. ಈ ಥರ ಬಂದೈತ್ರಿ ಇದು. ಇದು ಇನ್ನೂ ಕುದಿಯಾಕಿಲ್ಲ ಅನ್ಸಾತೈತ್ರಿ ನನಗೆ, ಇನ್ನೂ ಕುದ್ದಿಲ್ರಿ ಇದು. ಇನ್ನೂ ಒಂದು ಎರಡು ಮೂರು ಸೀಟಿ ಆಗಬೇಕು. ಮತ್ತು ಕುಕ್ಕರ್ ಯೂಸ್ ಮಾಡೋದ್ನಾಗ ಸ್ವಲ್ಪ ಹುಷಾರಿಂದ ಇರ್ರಿ, ಯಾಕಂತಂದ್ರೆ ಅದು ಕುಕ್ಕರ್ದು ಹೊಳ್ಳಿ ನಾವು ತೆಗೆದು ಅದನ್ನ ಹಾಕ್ಬೇಕಂತಂದ್ರೆ ಈ ಸಿಟ್ಟಿನ ಮ್ಯಾಕೆ ಎತ್ತಿ ಮುಚ್ಚಳ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಸಿಟಿ ತೆಗೆದು ಕಡೆ ಹಾಕಿಡ್ಬೇಕ್ರಿ. ಕೊಬ್ಬರಿಗೆ ಹಾಕ್ಕೊಂಡೇನಿ ಈಗ. ಮತ್ತು ಅದಕ್ಕೆ ಇನ್ನೂ ಕುದ್ದಿಲ್ಲ, ಆಮೇಲೆ ಅದಕ್ಕೆ ಖಾರ ಹಾಕ್ಕೋಬೇಕು, ಮಸಾಲೆ ಹಾಕ್ಕೋಬೇಕು. ಆದ್ರೆ ಮಟನ್ ಸಾಂಬಾರು ರೆಡಿ. ನೋಡ್ರಿ ನೋಡ್ರಿ ನಾನು ಡ್ರೆಸ್ ಚಲೋ ಆಗ್ಯಾವ. ಹೆಂಗಾಗ್ಯಾವ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಹಾಕೊಳತ್ತಿ ಭಾಳ ದಿನ ಆತ್ರಿ ನಾನು, ಅಂದ್ರೆ ಈಗ ಸ್ವಲ್ಪ ದಿನ ಹಾಕ್ಕೊಂಡಿದ್ದಿಲ್ಲ. ಈ ಈ ಬಟ್ಟೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಮಂದಿಗೆ ಹೊಟ್ಟೆ ಕಿಚ್ಚು ಅರ್ವಿ ಹಾಕ್ಕೊಳ್ಳೋದ್ರಿಂದ ಅಯ್ಯ ಹಂಗೆ ಹಾಕೋತಾಳ ಹಿಂಗೆ ಹಾಕೋತಾಳ ಅಂತ ಹಿಂದೆ ಮಾತಾಡ್ಕೋತಾರ್ರಿ. ನಾನು ಮುಂದೆ ಮಾತಾಡೋದಿಲ್ಲ, ಮುಂದೆ ಮಾತಾಡ್ರಿ, ಅದಕ್ಕೆ ನಾ ಉತ್ತರ ಕೊಡ್ತೀನಿ ಯಾರು ಮಾತಾಡಾರ. ಅರ್ಬಿ ಹಾಕ್ಕೊಳ್ಳೋದ್ರಿಂದ ಅರ್ಬಿ ಅಂದ್ರೆ ಯಾರ್ದು ಇದನ್ನ ಮನಸ್ಸು ಅಳ್ಯಾಕೆ ಹೋಗ್ಬೇಡ್ರಿ. ಅವ್ರದ್ದು ಎಷ್ಟು ಮೈ ತುಂಬ ಬಟ್ಟೆ ಉಡ್ತಿರ್ತಾರೆ ನೋಡ್ರಿ, ಅವ್ರಿಗೆ ಮತ್ತೊಬ್ರಿಗೆ ಮಾತಾಡಿ ಅವ್ರು ಮಾತಾಡಿ ಇವ್ರು ಮಾತಾಡಿ ಕುಂತು ಅದು ಇದು ಇರೋದಿಲ್ಲ ರೀ. ಮೊದಲು ನಿಮ್ದು ನಿಮ್ಮ ಮನ್ಯಾಗ ನಿಮ್ದು ಸರಿಯಾಗಿ ಇಟ್ಕೋರಿ, ಆಮೇಲೆ ನನಗೆ ಮಾತಾಡುವಂಕ್ರೆ ಅಂತ. ಈ ವಿಡಿಯೋದಾಗ ಯಾಕೆ ಹೇಳಕತ್ತನಂತಂದ್ರೆ, ಈ ವಿಡಿಯೋ ನೋಡ್ತಾರ್ರಿ ಒಂದಷ್ಟು ಜನ, ನನಗೆ ಮಾತಾಡುವಾರನ ವಿಡಿಯೋ ನೋಡ್ತಾರ, ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳಾಕತ್ತೀನಿ. ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನನ್ನ ಮುಂದೆ ಮಾತಾಡೋದಿಲ್ರಿ ಯಾರು, ಬೆನ್ನ ಹಿಂದೆ ಮಾತಾಡ್ತಾರೋ. ಮುಂದೆ ಮಾತಾಡಿದ್ರೆ ನಾನು ಅವ್ರಿಗೆ ಏನು ಅನ್ನೋದು ನಾ ಉತ್ತರ ಕೊಡ್ತೀನಿ, ಅವ್ರಿಗೆ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಏನಪ್ಪ ಅಂತಂದ್ರೆ ಈ ಅರ್ಬಿ ಹಾಕೊಂಡ್ರೆ ಏನು ನಿಮಗೆ ತ್ರಾಸ ಅಷ್ಟು ಕೇಳಾತೇನೆ ರೀ. ನಾನು ನನ್ನ ಗಂಡ ತಂದು ಕೊಡ್ತಾನು, ಉಡಿಸ್ತಾನು, ತೋಡಿಸ್ತಾನು. ಮಂದಿದಂತೂ ಭಾಳ ನೋಡ್ರಿ, ನನಗಂತೂ ಸಾಕಾಗಿ ಹೋಗೈತಿ. ಅಂದ ಒಬ್ರ ಇಬ್ರ ಅಂದಿದ್ದ ಕೇಳಿಸ್ಕೊಂಡೇನಿ, ಅದಕ್ಕೆ ವಿಡಿಯೋದಾಗ ಹೇಳ್ಬೇಕಾಗಿ ಹೇಳಾಕತ್ತೇನೆ ರೀ ಈಗ. ಅರ್ಬಿಯಿಂದ ಯಾರ್ದು ಇದು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಮನಸ್ಸು ಮೊದಲು ಮನಸ್ಸು ಸ್ವಚ್ಛ ಮನಸ್ಸು ನೋಡ್ರಿ. ಬಟ್ಟೆದಿಂದ ಯಾವುದು ನಮ್ಮ ನೋಡಾರ ಕಣ್ಣು ಕರೆಕ್ಟಾಗಿದ್ರೆ ಎಲ್ಲ ಕರೆಕ್ಟಾಗಿ ಇರ್ತೈತೆ ರೀ. ಅದೇನೋ ಕಾಮಾಲೆ ರೋಗಕ್ಕೆ ಏನೋ ಕಾಣೋದಿಲ್ಲ ಹಳದಿ ಅಂತ್ರಿ ಹಂಗೆ. ಇದು ನೋಡ್ರಿ, ಇದು ಹೆ ಅರ್ಬಿ ಹೆಂಗೈತಿ ನೋಡ್ರಿ. ನೀವು ಏನು ಮಾತಾಡ್ತಾರೆ ಮಂದಿ ಒಂದು ಮಾತಾಡುವಾರ. ಇದ್ರೊಳಗೆ ಏನಾದರೂ ನಿಮ್ಗೆ ಏನು ಕಾಣಿಸಾತತ್ ಹೇಳ್ರಿ ನನಗೆ. ಇದು ಕತ್ತಿನಿಂದ ಹಿಡಿದ ಫುಲ್ ಪಾದತನ ಡ್ರೆಸ್ ಮೈ ತುಂಬ ಡ್ರೆಸ್ ಐತ್ರಿ. ಈಗ ಏನೈತ್ರಿ, ಈಗಿನ ಈಗಿನ ನಮ್ದು ಜನ್ರೇಷನ್ ಹೆಂಗೈತಿ ಹಂಗೆ ಹೋಗ್ಬೇಕು. ನಾವು ವಯಸ್ಸಾದ್ರೆ ಉಡೋದೈತೆ ಐತಿ, ಸಾಡಿ ಸೀರೆ ಉಡೋದೈತಿ. ನಾವು ಏನು ಹಿಂಗೆ ಹಾಯ್ದ ಅರ್ಬಿನ ಹಾಕ್ಕೊಂಡು ಇರೋದಿಲ್ಲ. ನಮ್ಗೆ ಹೆಂಗೆ ನಮ್ಮ ವಯಸ್ಸಿಗೆ ತಕ್ಕಂಗೆ ಇರ್ಬೇಕ್ರಿ ನಾವು. ವಯಸ್ಸಾದವ್ರು ಹಾಕ್ಕೋತಾರೆ ಈಗ ಇಂಥ ಡ್ರೆಸ್ಸನ್ನು ಹಾಕ್ಕೋತಾರೆ ವಯಸ್ಸಾದವ್ರು. ಆದ್ರೆ ನಮ್ಮೂರ ಕಡೆ ನಮ್ಮ ಪದ್ಧತಿ ಹೆಂಗೈತಿ ಹಂಗೆ ಮಾಡ್ಬೇಕಲ್ರಿ. ನಮಗೂ ವಯಸ್ಸಾತಂತಂದ್ರೆ ನಾವು ಬಿಟ್ಟು ಬಿಡ್ತೀವಿ, ಬಿಟ್ಟು ನಮಗೂ ಆಗ ಹಾಕ್ಕೊಳಕ್ಕೆ ನಮಗೂ ನಮ್ಮ ಮನಸ್ಸು ಒಪ್ಪೋದಿಲ್ಲ ರೀ. ಈ ಕಡೆ ಹಳ್ಳಿ ಕಡೆ ಸಿಟಿ ಒಳಗೆ ನೋಡ್ರಿ ಎಷ್ಟು ಚಂದ ಇದು ಮಾಡ್ಕೊಂತಿರ್ತಾರೆ ಒಬ್ರಿಗೊಬ್ರು. ಆದ್ರೆ ಇಲ್ಲಿ ಹಳ್ಳಿ ಒಳಗೆ ಅನ್ಕವ್ರು ಭಾಳ ಅಂದ್ರೆ ಭಾಳ ನಾಲಾಯಕ್ ಮಂದಿ ರೀ. ಹೆಂಗಿದ್ರು ಒಂದು ಮಾತಾಡ್ತಾರೆ ರೀ. ಅದಕ್ಕೆ ಹೇಳಾತನ್ರಿ, ಜೀವನದಾಗ ಏನು ಇಲ್ರಿ, ನಾವು ಏನು ತಗೊಂಡು ಹೋಗೋದಿಲ್ಲ ಜೀವನದಾಗ. ನಮ್ಮ ಚಲೋ ಕೆಟ್ಟ ಇವೇ ಅಡ್ಡ ಬೆನ್ನ ಹಿಂದೆ ಬರೋದ್ರಿ ನಮಗೆ. ಸತ್ತಾಗ ಅಯ್ಯೋ ಎಷ್ಟು ಚಲೋ ಇದ್ಲ ಅಂತ ಮಾತಾಡ್ತಾರ್ರಿ. ಅದೇನು ಕೆಟ್ಟ ಮತ್ತೊಬ್ರಿಗೆ ಕೆಟ್ಟ ಬಯಸೋದು ಕೆಟ್ಟದ್ದು ಮಾತಾಡೋದು ಇದ್ರಂದ ಏ ಇದು ಹಿಂಗೆ ಮಾತಾಡ್ತಿತ್ತು ಸಾಯ್ಲಿ ಬಿಡಂತಾರ್ರಿ. ಅದಕ್ಕೆ ಜೀವನದಾಗ ಏನು ಇಲ್ರಿ. ನಾವಿಲ್ಲೇನು ಇರಾಕ ಬಂದಿಲ್ರಿ, ಎಲ್ಲರೂ ಒಂದಲ್ಲ ಒಂದಿನ ಹೋಗುದಾರಿ ಮ್ಯಾಲ ಪರಮಾತ್ಮನ ಪಾದಕ್ಕೆ. ಅದಕ್ಕೆ ಇದ್ದಾಗ ಸ್ವಲ್ಪ ನಮಗೆ ಮನಸ್ಸಿಗೆ ಬಂದಂಥ ನಮಗೆ ಬಟ್ಟೆ ಆಗಲಿ, ಊಟ ಆಗಲಿ, ಏನೋ ಆಗಲಿ ತಗೊಂಡು ನಾವು ಹಾಕ್ಕೋಬೋದು, ತಿನ್ಬೋದು, ಎಂಜಾಯ್ ಮಾಡಿ ಹೋಗೋದ್ರ ಮ್ಯಾಲೆ ಯಾರಿಗೇನು ಒಯ್ಯೋದಿಲ್ಲ ರೀ. ಇದ್ದಾಗ ಇರುವಷ್ಟು ದಿನ ಎಂಜಾಯ್ ಮಾಡ್ಕೊಂಡು ಚಲೋ ತಂಗೆ ಇರ್ಬೇಕು ರೀ. ಅದನ್ನ ಹೇಳಾಕತ್ತೀನಿ ರೀ.
ನಮ್ಮ ನಿಮ್ಗೆ ಆಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ನಮ್ಮದು ಬಿಸಿ ಐತಲ್ರಿ, ಅದು ಡಿಲಿವರಿ ಆಗೈತ್ರಿ ನಮ್ದು ಬಿಸಿದ. ನಾಲ್ಕು ಮರಿ ಇಳ್ದೈತ್ರಿ ಅದು. ಒಂದಂತೂ ಪೂರ ಬ್ಲಾಕ್ ಅಂದ್ರೆ ಬ್ಲಾಕ್ ಐತ್ರಿ ಪೂರ. ಅದೊಂದು ಮರಿಗೆ ನಾವು ಸಾಕೋಬೇಕಂತ ಮಾಡೀವಿ. ಇನ್ನು ಮೂರು ಉಳ್ದಿದ್ದು ಇಲ್ಲಿ ಕೇಳಾಕತ್ತಾರ ಓಣ್ಯಾಗ, ಕೊಡ್ತೇವ್ರಿ. ಎಷ್ಟು ಚಂದದ ಮರಿ ಅಂತಂದ್ರೆ ಅವಕ್ಕೆ ಇನ್ನೊಂದು ಏನು ಹೇಳ್ಬೇಕಂತಂದ್ರೆ ರೀ, ಅವಕ್ಕೆ ಹುಟ್ಟಿದ ಏಳು ದಿನಕ್ಕೆ ಕಣ್ಣು ಬರ್ತಾವ್ರಿ. ಅಯ್ಯೋ ಐದು ದಿನಕ್ಕೆ ಅಥವಾ ಏಳು ದಿನಕ್ಕೆ ಕಣ್ಣು ಬರ್ತಾವೆ. ಆದ್ರೆ ಅದಕ್ಕೆ ಹುಟ್ಟಿದ ಹುಟ್ಟಿದ ದಿನಾನ ಕಣ್ಣು ಬಂದಾವ್ರಿ ನಾಲ್ಕು ಮರಿಗೆ. ಅದು ನನಗೆ ವಿಚಿತ್ರ ಅನಿಸಿದ್ದು. ಹಂಗೆ ಯಾಕೆ ಆಗೈತಿ ಅಂತ ಕೇಳೀನಿ ನಾನು ನಮ್ಮ ಯಜಮಾನ್ರನ್ನ. ಇಲ್ಲ ಅವಕ್ಕೆ ಹೊಟ್ಯಾಗ ದಿವ್ಸ ಆದ್ರೆ ಹಂಗೆ ಕಣ್ಣು ತೆಗಿತಾವಳ, ಅದಕ್ಕೆ ಭಾಳ ದಿನ ಆಗೈತಿ ಅದು ಅಂತಂದ್ರಿ ನಮ್ಮ ಮನೆಯವ್ರು. ಆಗಿರ್ಬೋದು. ಏ ಕಿರ್ಣಿಯ ಯಾಕ ನೋಡ್ರಿ, ನಮ್ಮ ಕಿರ್ಣಿ ಡೈರೆಕ್ಟ್ ಅಡ್ಗೆ ಮನೆಗೆ ಹೋಗೈತೆ ನೋಡ್ರಿ. ನೋಡ್ರಿ ನೋಡ್ರಿ, ಇಷ್ಟೆಲ್ಲ ಹೊಲಸು ಇಟ್ಕೊಂಬಂದೈತಿ ನೀರಾಗ ಬಿದ್ದ, ಡೈರೆಕ್ಟ್ ಅಡ್ಗೆ ಮನೆಗೆ ಹೋಗೈತೆ. ಯಾಕ ಹಾ ನೋಡ್ತೀನಿ ಹೊಲಸು ಹೆಂಗೆ ಮಾಡ್ಕೊಂಡಿ? ಎಲ್ಲಿ ಹೋಗಿ ಬಂದಿ? ಹಾ ಎಲ್ಲಿ ಹೋಗಿ ಬಂದಿ? ಹಾ ಹಾಯ್ ಹೇಳಿಲ್ಲ, ಹಾಯ್ ಹೇಳಿ ಕಿರ್ಣಿ. ಭಾಳ ಚೆನ್ನಾಗೈತ್ರಿ ಇದು. ನಮ್ಮ ಹೊಲ್ದಾಗ ಮನ್ಯಾಗ ಇರ್ತೈತ್ರಿ. ಯಾಕೋ ಗೊತ್ತಿಲ್ಲ, ಗಣಪತಿ ಇಟ್ಟಾಗಿಂದ ನಮ್ಮ ಮನಿನ ಹಿಡಿದು ಬಿಟ್ಟೈತ್ರಿ. ಕಿರ್ಣಿ, ಅದ್ರ ಹೆಸರು ಬಂದು ಕಿರ್ಣಿ ಅಂತ ಹೇಳಿ ಕಿರಣ್ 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 ಅನ್ಕೋತ ಕಿರ್ಣಿ ಕಿರ್ಣಿ ಅಂತ ಅಂತ ಒದರ್ತೇವ್ರಿ. ಏಯ್ ಸರಿ ಸರಿ ಸರಿ, ಆ ಕಡೆ ಸರಿ ಸರಿಪ್ಪ ಸರಿ, ನೀನು ನೀ ಎಲ್ಲ ನಾನು ಅರ್ಬಿ ಹೊಲಸು ಮಾಡ್ತಿ ಸರಿ, ಎಲ್ಲ ಉಳ್ಳಾಡಿ ಬಂದಿ. ಏ ಕಿರ್ಣಿ.